JDS ಮುಖಂಡರುಗಳು ಮತ್ತು BJP ಮುಖಂಡರುಗಳು ಎಚ್ ವಿಶ್ವನಾಥ್ ಆದಿಯಾಗಿ ಈ ಪ್ರಾಧಿಕಾರದ ಬಗ್ಗೆ ಕಮೆಂಟ್ಸ್ ಮಾಡಿರುವಂಥದ್ದು, ಭಾಳ ಕೆಟ್ಟದಾಗಿ ಕಮೆಂಟ್ಸ್ ಮಾಡಿರುವಂಥದ್ದು ನಾವು ಕಂಡಿದ್ದೀವಿ. ಅದರಲ್ಲೂ ಭಾಳ ಪ್ರಮುಖವಾಗಿ ಪತ್ರಿಕಾಗೋಷ್ಠಿ ಮಾಡುವಂಥ ಒಂದು ಚಟವನ್ನು ಏನು ಇಟ್ಕೊಂಡಿದ್ದಾರೆ ಮಾನ್ಯ ವಿಶ್ವನಾಥ್ ಅವರು, ಯಾವಾಗಲೂ ಆಧಾರರಹಿತ ಆರೋಪಗಳನ್ನು ಬೇರೆಯವ್ರ ಮೇಲೆ ಮಾಡುವಂಥ ಒಂದು ಚಾಳಿಯನ್ನು ಬೆಳೆಸ್ಕೊಂಡ್ರು. ಅದು ಪ್ರಮುಖವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ವಿರುದ್ಧ ಆಧಾರವೇ ಇಲ್ಲದೇ ಯಾರೋ ಹೇಳ್ಕೊಟ್ಟಿದ್ದನ್ನ ಫೋನಲ್ಲಿ ಯಾರ ಹತ್ರನೋ ಮಾತಾಡೋದು, ಅವ್ರ ಹತ್ರ ಮಾಹಿತಿ ತಗೊಂಡು ಮಾಧ್ಯಮದ ಮುಂದೆ ಹೇಳುವಂಥ ಒಂದು ಚಾಳಿಯನ್ನು ಇಟ್ಕೊಂಡಿದ್ದಾರೆ. ಅವರೊಂದು
ಸಿದ್ದರಾಮಯ್ಯ ಬಂದಾಗೆಲ್ಲ ಯಾಕಪ್ಪ ಅರಮನೆ ವಿಚಾರಕ್ಕೆ ಹೋಗ್ತೀಯ ನೀನು? ಯಾವಾಗ CM ಆಗ್ಬಾ, DCM ಆಗ್ಬಾ, ಸುಮ್ಮನೆ ಅನಾವಶ್ಯಕ ತೀಟೆ ಮಾಡೋಕ್ಕೆ ಹೋಗ್ತೀಯ ಅವ್ರನ್ನ. ಓ, ನಾನೇನೋ ದೊಡ್ಡ ಸಮಾಜವಾದಿ ನಾನು, ಹಾಂ ನಾವು ಇಲ್ಲ, ಯಾಕ್ರಿ ಇದೆಲ್ಲ ಸುಮ್ಮನೆ ಬೇರೆ ಕೆಲಸಗಳು ಬೇಕಾದಷ್ಟಿದ್ದೇವೆ ಸಿದ್ದರಾಮಯ್ಯ. ನಾ ಹೇಳಿದ್ನಲ್ಲ, ಒಂದು ಸೈಟ್ ಕೂಡ ಯೋಗ್ಯತೆ ಇಲ್ಲ ನಿನಗೆ ಈ ಮೈಸೂರು ನಗರದಲ್ಲಿ. ನೀವು ಹೋಗಿ ಪ್ರಾಧಿಕಾರ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಯಾರಿಗೆ ಹೆದರಿಸ್ತೀಯ ನೀನು? ಹಾಂ.
ಒಂದು ವಾಕ್ಯವನ್ನು ಬಳಸಿದ್ದಾರೆ. ಸಿದ್ದರಾಮಯ್ಯನವರು ಯಾವಾಗ ಅಧಿಕಾರಕ್ಕೆ ಬಂದ್ರೂ ರಾಜ ಮನೆತನದವ್ರನ್ನ ಕೆಣಕುವಂಥ ಕೆಲಸವನ್ನು ಮಾಡಿ ಅವ್ರಿಗೆ ಹಿಂಸೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಎನ್ನುವಂಥ ಒಂದು ವಾಕ್ಯವನ್ನು ಉಪಯೋಗಿಸಿರುವಂಥದ್ರ ವಿಚಾರದಲ್ಲಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ we have serious objection, we condemn. ಇಂಥ ಹೇಳಿಕೆಗಳನ್ನು ನಾವು ಕಾಂಗ್ರೆಸ್ ಪಕ್ಷದಿಂದ ಖಂಡಿಸ್ತೀವಿ. ವಿಶ್ವನಾಥ್ ಅವ್ರಿಗೆ ಗೊತ್ತಿಲ್ಲ ಅಂದರೆ ಒಂದಷ್ಟು ಮಾಹಿತಿನ ತಗೊಂಡು ಅಟ್ಲೀಸ್ಟ್ ಮಾಧ್ಯಮದವರ ಹತ್ರ ಮಾಹಿತಿನ ಕೇಳಿ ಪಡೆದು ನಂತರ ಮಾತಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ನಾವು ಅವರಿಗೆ ಎಚ್ಚರಿಕೆ ಮೂಲಕ ತಿಳಿ ಹೇಳುವಂಥದ್ದಕ್ಕೆ ಬಯಸ್ತೀವಿ.